ಸ್ವಲ್ಪ ಕೆಲಸಗಳಿತ್ತು, ಅದರಿಂದ ಲೈವ್ ಬರೋದು ಲೇಟ್ ಆಯಿತು. ನಿಮ್ಗೆ ಮೆಸೇಜ್ಗಳು ಹಾಕಿದ್ದೀನಿ ನಾನು, ಲೇಟ್ ಆಗುತ್ತೆ ಲೈವ್ ಬರೋದು ಅಂತ. ಟೈಮಿಂಗ್ಸ್ ಹಾಕಿದ್ದೀನಿ. ಯಾರ್ಯಾರು ಇದ್ದೀರಾ ಬನ್ನಿ ಲೈವ್ಗೆ. ಹಂಗೆ ನನ್ನ ಒಂಚೂರು ಕೆಲಸ ಇದೆ ಪೆಂಡಿಂಗು, ಅದು ಮುಗಿಸ್ತಾ ಇರ್ತೀನಿ. ಇದು ಇದು ನೋಡಿ, ಇದು ಕಾಣಿಸ್ತಾ ಇದೆಯಾ? ಇದು ಐನೆಕ್, ಇದು ಬ್ರೈಟ್ನೆಸ್ ಜಾಸ್ತಿ ಮಾಡ್ತೀನಿ. ಇದು ಐನೆಕ್ಕು. ಓಕೆ, ಇದ್ರದ್ದು ಕಟಿಂಗ್ ವಿಡಿಯೋ ನಾನು ಮಾಡಿದ್ದೀನಿ. ನಿಮಗೆ ಬ್ಯಾಕ್ ತೋರಿಸಿದ್ದೆ ಅಲ್ವಾ, ಅದ್ರದ್ದು ನಾನು ರೆಡಿ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇವತ್ತು ಕಸ್ಟಮರ್ ಕೊಡಬೇಕಿದು. ಆಲ್ಮೋಸ್ಟ್ ನಾನು ಭಾನುವಾರದೊತ್ತು ಕೆಲಸ ಮಾಡಲ್ಲ, ಇವತ್ತು ಅರ್ಜೆಂಟ್ ಇದೆ, ಕೊಡಲೇಬೇಕು. ಅದರಿಂದ ಇದು ಕೆಲಸ ಮಾಡ್ತಾಯಿದ್ದೀನಿ. ಯಾರಾದರೂ ಈಗ ನೋಡ್ತಾ ಇದ್ದರೆ ಚಾನಲ್ನ ಕಲಿಯೋರಾಗಿದ್ದರೆ Subscribe ಮಾಡ್ಕೊಳ್ಳಿ. ನಮಸ್ಕಾರ. ಸಬ್ಸ್ಕ್ರೈಬರ್ ಏನಾರಾಗಿದ್ದರೆ ಕಮೆಂಟ್ ಮಾಡಿ, ನಿಮ್ಮ ಕ್ವಶನ್ಗಳು ಏನೇನಿತ್ತು ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮೊಬೈಲ್ ತುಂಬ ಶೇಕ್ ಆಯ್ತದೆ, ಏನೋ ಒಂದು ವ್ಯವಸ್ಥೆ ಮಾಡಬೇಕು ಇದಕ್ಕೆ. Thank you. ಒಂದು ಲೈಕ್ ಬಂದಿದೆ, ಯಾರು ಲೈಕ್ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಇಲ್ಲಿ ನಮ್ಮ ಹುಡುಗನೇ ಇದ್ದಾನೆ. ಏನಾದ್ರು ಕ್ವಶನ್ಸ್ ಇದ್ದರೆ ಕೇಳ್ಬೋದು. ವೀಡಿಯೋಗಳು ಯಾರು ಜಾಸ್ತಿ ನೋಡ್ತಾ ಇಲ್ಲ, ದಯವಿಟ್ಟು ವೀಡಿಯೋಗಳನ್ನ ಪೂರ್ತಿಯಾಗಿ ನೋಡಿ, like ಮಾಡಿ ಬಂದ ತಕ್ಷಣ. ಯಾರ್ಯಾರು ಈಗ ವೀಡಿಯೋ ನೋಡೋಕೆ ಬರ್ತಾ ಇದ್ದೀರಾ like ಮಾಡಿ, ಕ್ವಶನ್ನು ಕೇಳಿ. ಓಕೆ, ನಾನು ಒಂಚೂರು ಕೆಲಸ ಇದೆ ನಂದು ಪೆಂಡಿಂಗು, ಅದೊಂಚೂರು ಮುಗಿಸ್ಕೊಂಡ್ಬಿಡ್ತೀನಿ. ನಿಮ್ಗೆ ಐನೆಕ್ ಬ್ಲೌಸ್ನ ನಾನು ಕಟ್ ಮಾಡೋದು ತೋರಿಸ್ಕೊಟ್ಟಿದ್ದೆ. ಓಕೆ, ಬ್ಯಾಕದ್ದು ಬಂದಿದೆ, ಫ್ರಂಟದ ವೀಡಿಯೋ ರೆಡಿಯಾಗಿದೆ, ಅದು ಅಪ್ಲೋಡು ಆಗಿದೆ, ಅನ್ಲಿಸ್ಟಲ್ಲಿದೆ ಅದು. ಓಕೆ, ಇದಕ್ಕೆ ಬಂದಿಲ್ಲ, ಗ್ಲಾಸ್ ತಗೋಬೋದು ನೀವು. ಪಬ್ಲಿಕ್ ಆಗಿಲ್ಲ ಅದು. ಇವತ್ತು ಆದರೆ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಅಪ್ಲೋಡ್ ಪಬ್ಲಿಕ್ ಮಾಡ್ತೀನಿ. ಓಕೆ, ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇದ್ದೀನಿ. ಏನೇನು ಕಮೆಂಟ್ ಮಾಡ್ತೀರಾ ಅಂತ ಕಾಯ್ತಾ ಇದ್ದೀನಿ. ಯಾರ್ಯಾರು ಮೆಸೇಜ್ ಮಾಡಿದರೆ ಎಲ್ಲರೂ ಬರ್ತಿದ್ದೀರಾ ಅಂತ ಅಂದ್ಕೊಳ್ತೀನಿ, ನೋಡು, ವೆಯ್ಟ್ ಮಾಡ್ತೀನಿ. ಓಕೆ, ಇದು ಮುಗಿಯೋ ಗಂಟ್ಲು ನಾನು ಮಾತಾಡ್ತೀನಿ ನಿಮ್ಮ ಜೊತೆ. ನಿಮ್ಗೆ ಏನಾದ್ರು ಕ್ವಶನ್ಸ್ಗಳಿದ್ದರೆ, ಯಾವ್ದಾದ್ರು ಪ್ರಾಬ್ಲಮ್ಗಳಿದ್ದರೆ ನನಗೆ ಹೇಳಿ ಈಗ. ಓಕೆ, ನಂದು ಒಂಚೂರು ಪೆಂಡಿಂಗ್ ಇದೆ ಕೆಲಸ ಇದೆ. ಐನೆಕ್ದು ನಿಮಗೆ ಅದು ವಿಡಿಯೋ ಬರುತ್ತೆ. ಓಕೆ, ಇದ್ರದ್ದು ಫ್ರಂಟ್ ಪಾರ್ಟ್ ನಾನು ಕಟ್ ಮಾಡಿದ್ದೀನಿ, ಅದ್ರ ವಿಡಿಯೋ ಬರುತ್ತೆ. ಇನ್ನೂ ಅಪ್ಲೋಡ್ ಮಾಡಿದ್ದೀನಿ, ಅದು ಬರುತ್ತೆ. ಆಮೇಲೆ ಈಗ ಒಂದು ಎರಡು ಮೂರು ಚಾನಲ್ ನೋಡಿದ್ದೀನಿ ನಾನು, ದುಡ್ಡು ಕೊಟ್ಟು ಹೇಳ್ಕೊಡ್ತಾ ಇದ್ದಾರೆ. ದಯವಿಟ್ಟು ನಾನು ಒಂದು ಹೇಳ್ತೀನಿ ನಿಮಗೆ, ನನ್ನ ಚಾನಲಲ್ಲಿ ನೋಡಿ ಕಲಿತಿರೋ ಕಲಿಯಲ್ವೋ ಗೊತ್ತಿಲ್ಲ, ದಯವಿಟ್ಟು ದುಡ್ಡು ಕೊಟ್ಟು ಮಾತ್ರ ಕಲಿಯೋಕೆ ಹೋಗ್ಬಿಡಿ, ನಿಮಗೆ ಲಾಸ್ ಅದು. ಅವ್ರು ದುಡ್ಡು ಕೊಟ್ಟು ಅದೇ ಹೇಳ್ಕೊಡ್ತಾರೆ, ದುಡ್ಡು ಕೊಡ್ದೇನು ಅದೇ ಹೇಳ್ಕೊಡೋದು. ನನ್ನ ಚಾನಲೇ ನೀವು ನೋಡಿ ಅಂತ ನಾನು ಹೇಳಲ್ಲ, ಆದರೆ ದುಡ್ಡು ಕೊಟ್ಟೆಲ್ಲ ಕಲಿಯೋಕೆ ಹೋಗ್ಬಿಡಿ. ಓಕೆ, ಈಗ ಬಂದಿದ್ರೆ like ಮಾಡಿ, ಚಾನಲ್ಗೆ ಇಷ್ಟ ಆಗಿದ್ರೆ Subscribe ಮಾಡಿ ಚಾನಲ್ನ. ಒಂದು ಸ್ವಲ್ಪ ಕೆಲಸ ಇದೆ, ಮುಗಿಸ್ಬಿಡ್ತೀನಿ ನಾನು ಇದ್ರ ಜೊತೆಗೆ. ಇದೊಂದು ಹೈನೆಕ್ blouse ವಿತ್ ಪೈಪಿಂಗ್ ಬೇರೆ ಹೇಳಿದ್ದಾರೆ ಅವರು. ನಾನು ಇದ್ರದ್ದು ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ನಂಗೆ ಟೈಮ್ ಆಗಲಿಲ್ಲ. ಕಟಿಂಗ್ ಮಾಡೋ ಗಂಟೆ ಲೇಟಾಗೋಯ್ತು. ಕಟಿಂಗ್ ಮಾಡಿಟ್ಟಿದ್ದೆ, ಹೊರಗಡೆ ಹೋಗಿದ್ದೆ, ಬರೋದು ಲೇಟಾಗೋಯ್ತು. ಅದರಿಂದ ಇದ್ರದ್ದು ವೀಡಿಯೋ ಮಾಡೋಕ್ಕಾಗಿಲ್ಲ. ಮಾಡಿದರೆ ಲೈವಲ್ಲೇ ಮಾಡಬೇಕಿತ್ತು, ಫುಲ್ ಸ್ಟಿಚಿಂಗ್ದು ನಾನು ಲೈವಲ್ಲೇ ಮಾಡಬೇಕಿತ್ತು. ಇದು ನೋಡಿ, ಇದು ಪ್ರಿನ್ಸಸ್ ಕಟ್ಟು ವಿತ್ ಬೆಲ್ಟು. ಇದು ತೆಗೆದುಬಿಟ್ಟು ತೋರಿಸ್ತೀನಿ. ಇದೊಂದು ಪೈಪಿಂಗ್ ಹೊಡೆದು ಬಿಡ್ತೀನಿ first. Princess cut with belt, ಇದು ಹೈನೆಕ್ಕು. ಇದ್ರದ್ದು ಕಟಿಂಗ್ ವೀಡಿಯೋ ನಾನು ಮಾಡಿದ್ದೀನಿ. ಸ್ಟಿಚಿಂಗ್ ವೀಡಿಯೋ ನಾನು ನೆಕ್ಸ್ಟು ಯಾವ್ದಾದ್ರು blouse ಮಾಡ್ತೀನಿ. ಓಕೆ, ಯಾಕೆಂದರೆ ಈಗ ನನಗೆ ಮಾಡೋಕ್ಕಾಯ್ತಾ ಇಲ್ಲ, ಟೈಮ್ ಇಲ್ಲ ಅಷ್ಟು. ಈಗ ಇದೊಂದು ಅರ್ಜೆಂಟ್ ಕೊಡಬೇಕಿತ್ತು, ಅದರಿಂದ ಆಗಲಿಲ್ಲ. ಖಂಡಿತವಾಗ್ಲೂ ನಾನು ವೀಡಿಯೋ ಮಾಡ್ತೀನಿ ಅದರದ್ದು. Thank you. 3 like ಬಂದಿದೆ. ನಿಮ್ಮ ಕಂಪ್ಲೇಂಟ್ಸ್ಗಳು ಹೇಳಿ, ನಾನು ಬಂದಿರೋದೇ ಅದಕ್ಕೆ. ಕಂಪ್ಲೇಂಟ್ ಏನಾದ್ರು ಇದ್ದರೆ ಸಾಲ್ವ್ ಮಾಡುವ ಅಂತ. Hi hi hi. ಹಾಂ, ಹಾಲಪ್ಪ ವಾಡೆಯಾರ್, ವಾಡೆಯಾರ? ಹೌದು. ಹಾಯ್ ಹಾಯ್ ಸರ್, ಹೇಗಿದ್ದೀರಾ? ಯಾರು ದುಡ್ಡು ಕೊಟ್ಟು ದಯವಿಟ್ಟು ಕಲಿಬೇಡಿ. ನೀವು ನನ್ನದೇ ಚಾನಲ್ ನೋಡಿ, ನನ್ನದೇ ವೀಡಿಯೋಗಳು ನೋಡಿ ಅಂತ ನಾನು ಹೇಳಲ್ಲ. ಓಕೆ, ಆದರೆ ದುಡ್ಡು ಕೊಟ್ಟೆಲ್ಲ ಕೋರ್ಸ್ ಮಾಡ್ತೀನಿ ಅಂತೆಲ್ಲ ಹೋಗ್ಬೇಡಿ, ಅದು ಆಗಲ್ಲ, ಆಗದಿರೋ ಕತೆ ಅದು. ದುಡ್ಡು ಕೊಟ್ಟೆಲ್ಲ ಕಲಿಯೋಕ್ಕೆ ತುಂಬ ಕಷ್ಟ ಇದೆ.
ನೀವು ದುಡ್ಡು ಕೊಡ್ದೇನೂ ಕಲಿಬೋದು. ಓಕೆ, ನಂತರನೇ ಸುಮಾರು ಚಾನಲ್ ಇದೆ, ಬರೀ ನಾನು ಮಾತ್ರ ಅಂತ ಹೇಳ್ತಾ ಇಲ್ಲ, ಬರೀ ನನ್ನ ಬಗ್ಗೆ ನಾನು ಹೇಳ್ತಾ ಇಲ್ಲ. ಓಕೆ, ಫ್ರೀಯಾಗಿ ಹೇಳ್ಕೊಡೋರು ತುಂಬ ಜನ ಇದ್ದಾರೆ. ಆದರೆ ಈಗ 90% ಜನ ದುಡ್ಡೇ ನೋಡ್ತಾ ಇದ್ದಾರೆ. ನಾನು ಸುಮಾರು ಚಾನಲ್ ನೋಡ್ತೀನಿ. ಓಕೆ, ನಾನು ಸುಮ್ಮನೆ ಇಲ್ಲ. Hi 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 madam, ಹೇಗಿದ್ದೀರಾ? ಆಯಿತಾ ಕಾಫಿ ಎಲ್ಲ ಆಯಿತಾ? ಕಾಫಿ ಆಯಿತಾ ನಿಮ್ಮದು? ನಿಮಗೆ ಕಂಪ್ಲೇಂಟ್ಸ್ ಎಲ್ಲ ಇದ್ದರೆ ಹೇಳಿ. ಓಕೆ, ಸಾಧ್ಯವಾದಷ್ಟು ನಾನೀಗ ಒಂದು ಬ್ಲೌಸ್ ಹೊಲಿತಾ ಇದ್ದೀನಿ, ಅದರಲ್ಲೇ ತೋರಿಸ್ಕೊಡ್ತೀನಿ ನಿಮಗೆ ಕಂಪ್ಲೇಂಟ್ಸ್ ಏನು ಬರುತ್ತೆ, ಸಾಧ್ಯವಾದಷ್ಟು ಅದರಲ್ಲೇ ತೋರಿಸ್ಕೊಡ್ತೀನಿ. ಓಕೆ, ಪವಿತ್ರ ಮೇಡಮ್ ಅವರು ನನಗೆ ಬಾಡಿ ಮೆಜರ್ಮೆಂಟ್ದು ಕಳಿಸಿದ್ರು. ಅದರಲ್ಲಿ ಅವ್ರು ವೇಸ್ಟ್ ಮೆಜರ್ಮೆಂಟ್ ಕಳಿಸಿಲ್ಲ, ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ. ದಯವಿಟ್ಟು ಅವ್ರು ಏನಾದ್ರು ನೋಡಿದ್ರೆ ಇನ್ನೊಂದ್ಸಲಿ ಅದ್ರದ್ದು ಬಾಡಿ ಮೆಜರ್ಮೆಂಟ್ ನನಗೆ ಕಳಿಸಿ, ಅದ್ರದ್ದು ಪೇಪರ್ ಕಟಿಂಗ್ ಮಾಡ್ತೀನಿ. ಆಮೇಲೆ ನಿಮ್ಗೆ ಯಾರಾದರೂ ಪೇಪರ್ ಕಟಿಂಗ್ ಬೇಕು ಅಂತಂದರೆ ನನಗೆ ಹೇಳಿ. ಓಕೆ, ನಾನು ನಿಮ್ಗೆ ಕೊರಿಯರೆಲ್ಲ ಮಾಡೋಕ್ಕಾಗಲ್ಲ, ಇಲ್ಲೇ ವೀಡಿಯೋ ಮಾಡಿ ತೋರಿಸ್ತೀನಿ, ನೀವು ಅದನ್ನ ನೋಡಿ ಕಟ್ ಮಾಡ್ಕೊಳ್ಳಿ. ಓಕೆ, ಎಷ್ಟು ಬರುತ್ತೆ ಅಂತಲೂ ನಾನು ಹೇಳ್ತೀನಿ. ಟೋಟಲು ಎಷ್ಟು ಲೆಂತು, ಎಷ್ಟು ಉದ್ದ, ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಇಟ್ಟಿದ್ದೀನಿ, ಶೋಲ್ಡ್ರ್ ಎಷ್ಟು ಇಟ್ಟಿದ್ದೀನಿ, ಪ್ರತಿಯೊಂದು ಹೇಳ್ತೀನಿ. ಬೇಕು ಅಂದರೆ ನೀವು ನಿಮ್ಮ ಬಾಡಿ ಮೆಜರ್ಮೆಂಟ್ಸ್ನ ಕಳಿಸಿ, ನಾನು ಪೇಪರ್ ಕಟಿಂಗ್ ಮಾಡಿ ನಿಮಗೆ ತೋರಿಸ್ತೀನಿ. ಓಕೆ, ಈಗ ಯಾರ್ಯಾರು ನೋಡೋಕೆ ಬಂದಿದ್ದೀರಾ ಅವ್ರಿಗೆಲ್ಲ ಹೇಳ್ಬಿಡ್ತೀನಿ, ನನಗೊಂಚೂರು ಕೆಲಸ ಇದೆ, ಇದು ಮುಗಿಸ್ತಾ ಇದ್ದೀನಿ, ಅದ್ರ ಜೊತೆನೇ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಓಕೆ, ಒಬ್ರದ್ದು ಬ್ಲೌಸ್ ಕೊಡ್ಬೇಕು ನಾನು, ಇದ್ರದ್ದು ಕಟಿಂಗ್ ಮಾಡಿರೋ ವೀಡಿಯೋದಲ್ಲಿ ನಾನು ಕಟಿಂಗ್ ಮಾಡಿದ್ದೀನಿ, ಅದನ್ನ ಬ್ಯಾಕ್ ಮಾಡಿದ್ನಲ್ಲ ಅದೇ, ಅದು ಯಾರ್ಯಾರು ನೋಡಿಲ್ಲ ಹೋಗಿ ನೋಡಿ, ತುಂಬ ಇಂಪಾರ್ಟೆಂಟ್ ವೀಡಿಯೋ ಅದು. High neck blouse. Okay, high neck with princess cut, back part ಒಂದು ಫ್ರಂಟ್ ಪಾರ್ಟ್ದು ವೀಡಿಯೋ ಮಾಡಿದ್ದೀನಿ, ಅದಿನ್ನೇನು ಬರುತ್ತೆ. ನೀವೆಲ್ಲ ಹ್ಞೂ ಅಂದರೆ ಇವತ್ತೇ ಬರುತ್ತೆ, ಇಲ್ಲ ಅಂದರೆ ನಾಳೆ ಬರುತ್ತೆ. ನಿಮ್ಗೆ ಟೈಮ್ ಇದ್ದರೆ ನೋಡೋಕ್ಕೆ ಇವತ್ತೇ ಬರುತ್ತೆ, ಇಲ್ಲ ಅಂದರೆ ನಾಳೆ ಬರುತ್ತೆ. ವಿಡಿಯೋ ಅಂತೂ ರೆಡಿಯಾಗಿ ಹೋಗಿದೆ, ವಿಡಿಯೋ ರೆಡಿಯಾಗಿದೆ, ಇನ್ನು ಪಬ್ಲಿಷ್ ಮಾಡೋದೊಂದೇ ಬಾಕಿ ಇದೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಹೇಳ್ಕೊಟ್ಟಿರೋ ವೀಡಿಯೋಗಳು ನಿಮ್ಗೆ ಅರ್ಥ ಆಗ್ತಿದೆಯಾ? ನಾನು ಹೇಳ್ಕೊಡ್ತಾರೋ ರೀತಿ ನಿಮಗೆ ಅರ್ಥ ಆಯ್ತಿದೆಯಾ? ಸುಲಭ ಆಯ್ತಿದೆಯಾ ಇಲ್ಲ ಕಷ್ಟ ಆಯ್ತಿದೆಯಾ? ದಯವಿಟ್ಟು ಹೇಳಿ, ನನಗೂ ಅರ್ಥ ಆಗಬೇಕು. ಇನ್ನೊಂಚೂರು ಬೆಟರ್ ಮಾಡ್ಕೊಳ್ತೀನಿ ಹೇಳೋ ರೀತಿನ ಬೇಕು ಅಂದರೆ. Thank you, thank you. 4 like ಬಂದಿದೆ, ಹಂಗೆ ಇನ್ನೊಂದು 2-3 like ಮಾಡಿ. ಲೈಕ್ಗೇನು ದುಡ್ಡು ಕೇಳಲ್ಲ, ಫ್ರೀ, ಅದು ಫ್ರೀನೇ. ನಮ್ಮ ಚಾನಲಲ್ಲಿ ಎಲ್ಲ ಫ್ರೀ, ನಮ್ಮ ಚಾನಲಲ್ಲಿ ಎಲ್ಲ ಫ್ರೀ. ಓಕೆ, ದುಡ್ಡು ಯಾವುದಕ್ಕೂ ಇಲ್ಲ. ಫ್ರಂಟ್ದೊಂದು ವಿಡಿಯೋ ಮಾಡಿದ್ದೀನಿ, ಐನೆಕ್ಕದು ಫ್ರಂಟು ಕಟಿಂಗ್ದು, ಹೋಗಿ ನೋಡ್ಬೋದು. ನಾನು ಅಪ್ಲೋಡ್ ಮಾಡಿಲ್ಲ, ಇನ್ನೂ ಮಾಡ್ತೀನಿ, ನೋಡಿ ತೋರಿಸ್ತೀನಿ ಹಿಂಗೆ ಬರುತ್ತೆ ಅಂತ.
ನೋಡಿ, ಇದು ಪ್ರಿನ್ಸಸ್ ಕಟ್ ಇದು. Okay, with belt, princess cut with belt ಇದೆ ಇದರಲ್ಲಿ. ಓಕೆ, ಪ್ಲಸ್ಸು ಐನೆಕ್ ಇದೆ. ಐನೆಕ್ಗೆ ಅವರು ಪೈಪಿಂಗ್ ಕೇಳಿದ್ದಾರೆ, ಪೈಪಿಂಗು ಮಾಡಿದ್ದೀನಿ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳ್ಬೋದು ಆಮೇಲೆ. ಓಕೆ, ಇದು ನಾನು ಸ್ಟಿಚಿಂಗ್ದು ವೀಡಿಯೋ ಮಾಡಬೇಕು ಅಂದ್ಕೊಂಡೆ, ಆದರೆ ನನಗೆ ಟೈಮ್ ಆಗಿರಲಿಲ್ಲ. ನೆಕ್ಸ್ಟ್ ಬಟ್ಟೆಗೆ ನಾನು ಮಾಡಿ ತೋರಿಸ್ತೀನಿ ಅದ್ರದ್ದು. ಓಕೆ, ಈಗ ಕೇಳಿ ನಿಮ್ಮ ಕ್ವಶನ್ಗಳೆಲ್ಲ ಕೇಳಿ. ಇನ್ನೂ ಸುಮಾರು ಟೈಮ್ ಇರ್ತೀನಿ. ಓಕೆ, ಇನ್ನೂ ಒಂದು 1 ಅವರ್ ನಾನು ವೀಡಿಯೋದಲ್ಲಿ ಇರ್ತೀನಿ, ಲೈವಲ್ಲಿ ಇರ್ತೀನಿ. ನಿಮ್ಮ ಕ್ವಶನ್ಸ್ ಏನಿದ್ರು ಕೇಳ್ಬೋದು. ಇಷ್ಟು ದಿನ ಬರೀ 1 ಅವರ್ ಇರ್ತಿದ್ದೆ, ಆದರೆ ಇನ್ನೂ ಒಂದು 1.5 ಗಂಟೆ ಟೈಮ್ ನಾನು ಇರ್ತೀನಿ. ಕ್ವಶನ್ಸ್ ಏನಾದ್ರು ಇದ್ದರೆ ಪ್ಲೀಸ್ ಕೇಳಿ. ಕಮೆಂಟಲ್ಲಿ ಸುಮಾರು ಜನ ಕಮೆಂಟ್ ಮಾಡಿದ್ದೀರಲ್ವಾ, ಅವರೆಲ್ಲ ಈಗ ಕೇಳಿದ್ರೆ ನಾನು ನಿಮಗೆ ಒಂದ್ಸಲ ಹೇಳಿದ ಅರ್ಥ ಆಗಿಲ್ಲ ಅಂದರೆ ಪುನಃ ಇನ್ನೊಂದ್ಸಲ ಕ್ವಶನ್ ಕೇಳ್ಬೋದು ನೀವು. ನಾನು 3 ಗಂಟೆಗೆ ಒಂದ್ಸಲಿ ನಾನು ಪೋಸ್ಟ್ ಹಾಕಿದ್ದೆ, ಆಮೇಲೆ ಅದನ್ನ ಪುನಃ ರೀಪೋಸ್ಟ್ ಮಾಡಿದ್ದೀನಿ ನೋಡಿ. ಅದನ್ನ 4:30ಗೆ ಬರ್ತೀನಿ, ಸ್ವಲ್ಪ ಕೆಲಸಗಳಿದೆ ಅಂತ. ಕರೆಂಟ್ ಇರಲಿಲ್ಲ ಇಲ್ಲಿ, ಮೇಯ್ನಾಗಿ ಕರೆಂಟ್ ತೆಗೆದುಬಿಟ್ಟಿದ್ರು. ಕರೆಂಟ್ ಎಷ್ಟೊತ್ತು ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ. ಯಾರು ಮೆಸೇಜೇ ಮಾಡ್ತಾ ಇಲ್ವಲ್ಲ, ಇಲ್ಲ ಮೆಸೇಜ್ ಬಂದಿಲ್ವ ನನಗೆ? ಸ್ಲೀವ್ಸು ಮೂರು ಮೂರು ಸಲ ಒಂದೊಂದು ವೀಡಿಯೋ ಮಾಡ್ತಾ ಇದ್ದೀನಿ, ಯಾಕೆಂದರೆ ಒಂದೊಂದು ವೀಡಿಯೋಗಳು ಫುಲ್ ರೆಡಿ ಮಾಡಿರ್ತೀನಿ, ಸ್ಟೋರೇಜೇ ಸಾಕಾಗಲ್ಲ, ಆಫ್ ಆಗೋಗುತ್ತೆ. ನಿಮಗೆ ಅದು ಬಾಕಿ, ಅದು ಸ್ಟಿಚಿಂಗ್ದು ಬಾಕಿ ನಾನು ವೀಡಿಯೋ ಮಾಡಿದ್ದೆ, 30 ನಿಮಿಷ ವೀಡಿಯೋ ಮಾಡಿದ್ದೆ, ಅದನ್ನ ಸ್ಟೋರೇಜ್ ಸಾಕಾಗಿಲ್ಲ, ಅದು ಅಪ್ಲೋಡು ಆಗಲಿಲ್ಲ. ಓಕೆ, ಅಪ್ಲೋಡು ಆಗಿಲ್ಲ ಅದು. ಪುನಃ ಇನ್ನೊಂದ್ಸಲ ಮಾಡ್ತೀನಿ ನಾನು ಆ ವಿಡಿಯೋ ನಿಮ್ಗೆ ಮಾಡ್ತೀನಿ ಪೂರ್ತಿ. ಬಾಕಿ ಇರೋದು ಅಂದರೆ ನಾನು ನಿಮಗೆ ಫ್ರಂಟು ಬೆಲ್ಟ್ ಗಂಟನೂ ತೋರಿಸ್ಕೊಟ್ಟಿದ್ದೆ ಅಲ್ವಾ, ಬೆಲ್ಟ್ ರೆಡಿ ಮಾಡಿ ಅಂಟಪಟ್ಟಿ ಉಕ್ಸ್ಪಟ್ಟಿ ರೆಡಿ ಮಾಡೋ ಗಂಟಲು ತೋರಿಸ್ಕೊಟ್ಟಿದ್ದೆ. ಬಾಕಿ ನಾನು ತೋರಿಸಿರ್ಲಿಲ್ಲ. ನೆಕ್ಸ್ಟ್ ಈಗ ಅದ್ರ ಪಾರ್ಟು ಬರುತ್ತೆ. ಓಕೆ, ಇದು ನೋಡಿ, ಇದು ಪೈಪಿಂಗ್ ಹೊಡಿತಾ ಇದ್ದೀನಿ ನಾನು, ಸ್ಲೀವ್ಸಿಗೆ ಪೈಪಿಂಗ್ ಹೊಡಿತಾ ಇದ್ದೀನಿ. ಓಕೆ, ನಾನು ಹಿಡ್ದಿರೋದು ಬರೀ ಇಷ್ಟೇ. ಪೈಪಿಂಗ್ ನೋಡಿ ಹಿಂಗೆ ಬರುತ್ತೆ. ಥ್ರೆಡ್ ಪೈಪಿಂಗು ಹೊಡಿಬೋದು, ಆದರೆ ನನಗೆ ಅಷ್ಟು ಟೈಮ್ ಇಲ್ಲ ಈಗ ಥ್ರೆಡ್ ಪೈಪಿಂಗ್ ಹೊಡಿಯೋಷ್ಟು. ನಾನು ಬಂದಿದ್ದು, ನಾನು ಒಂಚೂರು ಹೊರಗಡೆ ಹೋಗಿದ್ದೆ, ಕರೆಂಟ್ ಹೋಗಿತ್ತು ಅಂತ ಬಂದಿದ್ದು ಲೇಟಾಗೋಯ್ತು. ಇದು ಇವತ್ತು ಕೊಡಲೇಬೇಕು, ಅದರಿಂದ ಮುಗಿಸ್ಬಿಡುವ ಅಂತ ಅಂದ್ಬಿಟ್ಟು ಕೂತಿದ್ದೀನಿ. ನಿಮ್ಗೆ ಲೈವ್ ಬರ್ತೀನಿ ಅಂತಲೂ ಹೇಳಿದ್ದೆ, ಅದರಿಂದ ಬಂದುಬಿಟ್ಟಿದ್ದೀನಿ. ಲೈವ್ ಮಾಡಿಕೊಂಡು ಹಂಗೆ ನನ್ನ ಕೆಲಸನೂ ಒಂಚೂರು ಆಗುತ್ತೆ ಅಂತ ಬಂದಿದ್ದೀನಿ. ಕಮೆಂಟ್ ಮಾಡಿ ಏನಾದ್ರು ಪ್ರಾಬ್ಲಮ್ಗಳಿದ್ರೆ. ಓಕೆ.
ಇಲ್ಲಿ ಗಂಟ ನಾನು ವೀಡಿಯೋ ನೋಡ್ತಾ ಇರೋರು ಹೇಗೆ ಅನ್ನಿಸ್ತಾ ಇದೆ ನನ್ನ ವೀಡಿಯೋ ಅಂತ ಕಮೆಂಟ್ ಮಾಡಿ. 8 ಜನ ನೋಡ್ತಾ ಇದ್ದೀರಾ, 4 ಲೈಕ್ ಇದೆ. like ಮಾಡಿ. ಈಗ ಬಂದಿರೋರು ಪೂರ್ತಿ ಆದಮೇಲೆ ವೀಡಿಯೋ ತೋರಿಸ್ತೀನಿ. ಮಂಜುಳಾ ಬಾವಿಕಟ್ಟಿ ಮೇಡಮ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ? ನಾನು ಹಾಕಿರೋ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ? ಹೆಂಗೆ ಅನಿಸ್ತಾ ಇದೆ ಕಮೆಂಟ್ ಮಾಡಿ. ನಿಮ್ಗೆ ಏನಾದ್ರು ಪ್ರಾಬ್ಲಮ್ಗಳಿದ್ರೆ ಅದನ್ನ ನನಗೆ ಹೇಳಿ, ನಾನು ಆದಷ್ಟು ಟ್ರೈ ಮಾಡ್ತೀನಿ ಅದನ್ನ ಸಾಲ್ವ್ ಮಾಡೋಕ್ಕೆ. ಓಕೆ, ಸುಮಾರು ಜನ ಕಮೆಂಟು ಮಾಡಿದರು, ಅವರಿಗೆ ನಾನು ರಿಪ್ಲೈನೂ ಮಾಡಿದ್ದೀನಿ ಸುಮಾರೇನು ಪೂರ್ತಿ ವೀಡಿಯೋಗಳಿಗೂ. Thank you, thank you madam. ಪ್ರಾಬ್ಲಮ್ಗಳೇನಾರು ಇದ್ದರೆ ಹೇಳಿ, ನಿಮ್ಗೆ ಏನಾದ್ರು ಇನ್ನೂ ಗೊತ್ತಾಗಿಲ್ಲ ಅಂತ ಅನ್ನೋದಿದ್ರೆ ಹೇಳಿ. ಆಮೇಲೆ ಯಾವ್ಯಾವ ವೀಡಿಯೋ ಬೇಕು ಅಂತಂದು ಕಮೆಂಟ್ ಮಾಡಿ. ಓಕೆ, ನಿಮ್ಗೆ ಯಾವ್ಯಾವ ನೆಕ್ಸ್ಟ್ ಯಾವ್ಯಾವ ಥರ ವೀಡಿಯೋ ಬೇಕು ಕಮೆಂಟ್ ಮಾಡಿ. ಪೂರ್ತಿಯಾಗಿ ನೋಡೋರು ಮಾತ್ರ ಅದೊಂದು ಹೇಳ್ಬೇಕು, ಹೇಳ್ಬಿಡ್ತೀನಿ, ಯಾಕೆಂದರೆ ಅದು ನನ್ನ ಮನಸ್ಸಲ್ಲಿ ಇಟ್ಕೊಂಡು ಆಗಲ್ಲ ನನ್ನ ಕೈಲಿ. ನನ್ನ ವೀಡಿಯೋಗಳು ಯಾರು ಕಲಿಯೋಕ್ಕೆ ಬರ್ತೀರಾ ಅವ್ರು ಮಾತ್ರ ಸಬ್ಸ್ಕ್ರೈಬ್ ಆಗಿ, ದಯವಿಟ್ಟು ಕಲಿಬೇಕು ಅನ್ನೋರು ಮಾತ್ರ ಸಬ್ಸ್ಕ್ರೈಬ್ ಆಗಿ. ನಾನು ದುಡ್ಡು ಕೊಟ್ಟು ಎಲ್ಲ ಹೇಳ್ಕೊಡಲ್ಲ, ಆಮೇಲೆ ನಿಮಗೆ ಟೇಪ್ ಮೇಲೆ ಎಲ್ಲ ಹೇಳ್ಕೊಡಲ್ಲ. ನಾನು ಆದಷ್ಟು ಬ್ಲೌಸು ಮೆಜರ್ಮೆಂಟ್ ಇದ್ದರೆ ಅದೇ ಮೆಜರ್ಮೆಂಟಲ್ಲಿ ಏನಿರುತ್ತೆ ಸಿಂಪಲಾಗಿ ನಿಮ್ಗೆ ಕಟಿಂಗ್ ಏನು ಮಾಡಬೇಕು ಅದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇಷ್ಟು ವೀಡಿಯೋಗಳನ್ನ ನಂದು ನೋಡಿದ್ದೀರಾ ಅಂತಂದರೆ ನಿಮಗೆ ಅರ್ಥ ಆಗಿರುತ್ತೆ. ನಾನು ವೀಡಿಯೋ ಮಾಡೋದು ಲಾಂಗ್ ವೀಡಿಯೋನೇ ಇರುತ್ತೆ. ಓಕೆ, ನಾನು ಅದನ್ನ ಕಟ್ ಮಾಡಿ ಅದನ್ನ ಪಾಲಿಶ್ ಎಲ್ಲ ಮಾಡಿ ಜಾಸ್ತಿ ಮಾಡೋಕ್ಕೋಗಲ್ಲ. ಪ್ರಾಬ್ಲಮ್ ಇದ್ದರೂ ನಿಮ್ಗೆ ಅಲ್ಲೇ ಗೊತ್ತಾಗುತ್ತೆ. ನಾನು ಒಂದು ಆರ್ಮೋಲ್ನೇ 3-3 ಸಲ ಮಾರ್ಕ್ ಹಾಕ್ತೀನಿ, ಅದು ನಿಮಗೆ ವೀಡಿಯೋದಲ್ಲಿ ನೋಡಿರ್ತೀರ. ಈಗ ನಿಮ್ಮ ವಿಡಿಯೋ ನೋಡ್ತಾ ಇದ್ದೀನಿ, ನಾನು ಮನೆಯಲ್ಲಿ ಟೈಲರಿಂಗು ಕೆಲಸ ಮಾಡ್ತೀನಿ. ಓಕೆ, ಏನೇನು ಹೊಲಿತೀರಾ ಮೇಡಮ್? ಸ್ಟಿಚಿಂಗ್ ಮಾಡ್ತೀರಾ? ಎಲ್ಲ ಬ್ಲೌಸಸ್ಸು ಡ್ರೆಸ್ಸು ಎಲ್ಲ ಮಾಡ್ತೀರಾ? ನಾನು ವೀಡಿಯೋನ ತುಂಬ ಹಾಕಿದ್ದೀನಿ, ತುಂಬ ವೀಡಿಯೋ ಹಾಕಿದ್ದೀನಿ, 30 ಮೇಲೆ ವೀಡಿಯೋಗಳಿದೆ.
ಇದು ನಿಮಗೆ ಹೈನೆಕ್ ಹೊಲಿಯೋದು ಹೆಂಗೆ ಅಂತ ವೀಡಿಯೋ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ. ಓಕೆ, ಇದ್ರದ್ದು ವೀಡಿಯೋ ಹಾಕ್ತೀನಿ. ರೇಖಾ ಮೇಡಮ್ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನನ್ನ ಅನಿಸಿಕೆ ಪ್ರಕಾರ ನೀವು ಒಂದು 3-4 ಜನ ಇದ್ದೀರಾ, ಅವ್ರು ಮಾತ್ರ ಪೂರ್ತಿ ವೀಡಿಯೋ ನೋಡ್ತಾ ಇದ್ದೀರಾ ಅಂದ್ಕೊಳ್ತೀನಿ. ಒಂದು 4-5 ಜನಕ್ಕೆ ಮಾತ್ರ ಕಲಿಯೋ ಆಸಕ್ತಿ ನನಗೆ ಕಾಣಿಸ್ತಾ ಇರೋದು ಕಣ್ಣಿಗೆ. ನಾನು ಏಕೆಂದರೆ ಬಾಕಿ ಇರೋರು ಯಾರು ಪೂರ್ತಿ ನೋಡ್ತಾ ಇಲ್ಲ. ಒಂದು 4-5 ಜನಕ್ಕೆ ಮಾತ್ರ ಕಲಿಯೋ ಆಸಕ್ತಿ ಇದೆ, ಬಾಕಿ ಇರೋರು ಯಾರು ಪೂರ್ತಿ ನೋಡ್ತಾ ಇಲ್ಲ. ನೀವು ಪವಿತ್ರ ಮೇಡಮು, ಪೂಜಾ ಮೇಡಮ್ ಅಲ್ವಾ, ಅವರೊಂದಷ್ಟು ಜನ ನೋಡ್ತಾ ಇದ್ದೀರಾ. ಇನ್ನೂ ಸುಮಾರು ಜನ ಇದ್ದಾರೆ, ಒಂದು 10-15 ಜನ ಇದ್ದಾರೆ ಅಂದ್ಕೊಳ್ತೀನಿ. ನಾನು ಕಮೆಂಟ್ಸ್ ನೋಡ್ತಾ ಇರ್ತೀನಿ. ಓಕೆ, ನಾನು ಯಾವ್ದಾದ್ರು ಒಂದೊಂದು ಸಲ ಒಂದೊಂದು ಬೇಕು ಅಂತಲೇ ನಾನು ಒಂದು ಮಿಸ್ಟೇಕ್ ಮಾಡಿರ್ತೀನಿ, ಅದನ್ನ ಕೇಳಲಿ ಅಂತ. ಸುಮಾರು ಜನ ಕೇಳಲ್ಲ, ಗೊತ್ತೇ ಇರಲ್ಲ ಅವ್ರಿಗೆ, ಯಾಕೆಂದರೆ ಪಾರ್ಟೇ ನೋಡಿರಲ್ಲ ಅವರು, ಸ್ಕಿಪ್ ಮಾಡಿಬಿಟ್ಟಿರ್ತಾರೆ. ಅಂಥವ್ರಿಗೆ ನಾನು ಹೇಳ್ತೀನಿ ಕೇಳಿ, ದಯವಿಟ್ಟು ನೀವು ದುಡ್ಡು ಕೊಟ್ಟಲ್ಲ, ನೀವು ಲಕ್ಷ ಕೊಟ್ಟರು ಕಲಿಯೋಕ್ಕಾಗಲ್ಲ. ನೀವು ಇನ್ಸ್ಟಾಗ್ರಾಮ್ ರೀಲ್ ನೋಡೋರಾದರೆ ದಯವಿಟ್ಟು ಇಲ್ಲಿ ಬರಬೇಡಿ, ಈ ಚಾನಲ್ ಅದಲ್ಲ. ಶಾರ್ಟ್ಸ್ ವೀಡಿಯೋ ನೋಡೋರು ಅಥವಾ ಇನ್ಸ್ಟಾಗ್ರಾಮ್ ರೀಲ್ ನೋಡಿಕೊಂಡು ನಿಮ್ಮ 30 ಸೆಕೆಂಡ್ 40 ಸೆಕೆಂಡ್ಗೆ ನಾನು ಕಲ್ಸೋಕ್ಕಾಗಲ್ಲ. ಕಲಿಯೋರು ಮಾತ್ರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆದರೆ ಸಾಕು. ನೀವು ಬೇರೆ ಚಾನಲ್ಗಳನ್ನ ಅಬ್ಸರ್ವ್ ಮಾಡಿ, ನನ್ನ ಚಾನಲಲ್ಲಿ ತುಂಬ ಕಮ್ಮಿ ಸಬ್ಸ್ಕ್ರೈಬರ್ ಆಯ್ತಾ ಇರೋದು. ಯಾಕೆಂದರೆ ನನ್ನ ಮಾತುಗಳಿಂದ, ನನ್ನ ಮಾತುಗಳು ನಾನು ಆಡೋದೇ ಆ ಥರ ಮಾತುಗಳು. ಯಾಕೆಂದರೆ ನನಗೆ ಪಾಲಿಶ್ ಹಾಕಿ ಮಾತುಗಳು ಆಡೋಕ್ಕೆ ಬರಲ್ಲ. ನಾನು ಇರೋದನ್ನೇ ಓಪನ್ ಆಗಿ ಹೇಳ್ತಾ ಇದ್ದೀನಿ. ನನಗೆ ಬೇಕಾಗಿರೋದು ಕಲಿಯೋಂಥವ್ರು ಬೇಕು. ಯೂಟ್ಯೂಬಿಂದ ದುಡ್ಡು ಬರ್ಬೋದು, ಆದರೆ ನನಗೆ ದುಡ್ಡು ಬರ್ತಾ ಇಲ್ಲ, ನಾನು ಹೇಳ್ತಾ ಇರೋದು ಬರ್ಬೋದು, ಆದರೆ ಬರೀ ದುಡ್ಡುಗೋಸ್ಕರನೇ ಅಲ್ಲ. ದುಡ್ಡುಗೋಸ್ಕರ ಅಂತಂದರೆ ನಾನು ಎಲ್ಲ ಪಾರ್ಟು ಬೇಕಾದ್ರೆ ನಿಮಗೆ ಕಟ್ ಮಾಡಿ ಕಟ್ ಮಾಡಿ ಪಾರ್ಟ್ ಹಾಕ್ಬಿಟ್ಟು ತೋರಿಸ್ಬಿಡ್ಬೋದು. ಒಂದಿಷ್ಟು ಉದ್ದ ಹೊಲ್ದುಬಿಟ್ಟು ಕಟ್ ಮಾಡಿ, ಪುನಃ ಇನ್ನೊಂದಿಷ್ಟು ಉದ್ದ ಹೊಲ್ದುಬಿಟ್ಟು ಕಟ್ ಮಾಡಿ, ಒಂದು ಮಿಸ್ಟೇಕ್ ಮಾಡಿ, ಪುನಃ ಆ ಮಿಸ್ಟೇಕಿಗೆ ಇನ್ನೊಂದು ವೀಡಿಯೋ ಮಾಡಿ, ಅಲ್ವಾ? ವೀಡಿಯೋಸ್ ಜಾಸ್ತಿ ಆಗುತ್ತೆ, ವ್ಯೂಸು ಜಾಸ್ತಿ ಆಗುತ್ತೆ. ಆ ಥರ ಆದರೆ ಆ ಥರ ನಾನು ಮಾಡಲ್ಲ. ನನಗೆ ಅರ್ಧ ಗಂಟೆ ಅಲ್ಲ, 1 ಗಂಟೆ ಟೈಮ್ ಆದರೂ ನಾನು ವೀಡಿಯೋ ಮಾಡಬೇಕು ಪೂರ್ತಿಯಾಗಿ. ನನಗೆ ನನ್ನ ಮನಸ್ಸಲ್ಲಿರೋದು ಎಷ್ಟು ಇರುತ್ತೆ, ಪ್ರಾಬ್ಲಮ್ಸ್ಗಳು ಯಾವ್ಯಾವ ಥರ ಬರ್ಬೋದು ಅಂತ ಅಂದ್ಕೊಳ್ತೀನೋ ಅದಷ್ಟನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡೇ ನಾನು ವೀಡಿಯೋ ಮಾಡೋದು. ಅಂಥವ್ರು ಮಾತ್ರ ದಯವಿಟ್ಟು ವೀಡಿಯೋ ಮಾಡಿ. ಓಕೆ, ನಾನು ಒಂದು ಡಿಸೈಡ್ ಮಾಡಿದ್ದೀನಿ, ಇನ್ನು 2 ವಾರ ನಾನು ನೋಡ್ತೀನಿ ಕರೆಕ್ಟಾಗಿ. ಓಕೆ, ಇಂಪ್ರೂವ್ಮೆಂಟ್ ಆಯ್ತಾ ಇಲ್ಲ ಅಂತಂದರೆ ನಾನು ವೀಡಿಯೋ ಮಾಡಲ್ಲ ಇನ್ಮೇಲೆ.
ಯಾಕೆಂದರೆ ನಾನು ಈಗ ಒಂದು ತಿಂಗಳಿಂದ ಮಾಡ್ತಾಯಿದ್ದೀನಿ ವೀಡಿಯೋನ. ಸುಮಾರು ಜನದ್ದು ವೀಡಿಯೋಗಳು ನೋಡಿದ್ದೀನಿ. ಯಾರಿಗೋ ಅದ್ರದ್ದು ಈಗ ಕೆಲವು ವೀಡಿಯೋಗಳು ನೋಡಿದ್ದೀನಿ. ಓಕೆ, ಏನು ಹೇಳ್ಬೇಕು ಅದನ್ನ ಹೇಳೇ ಇರಲ್ಲ. ಯಾರು ಅಂತ ನಾನು ಪರ್ಟಿಕ್ಯುಲರಾಗಿ ಹೇಳೋಕ್ಕೋಗಲ್ಲ. ಓಕೆ, ಒಂದು ಇದೇ ಭಾಷೆ ಅಂತನೂ ಏನೂ ಅಲ್ಲ, ಬೇರೆ ಭಾಷೆನೂ ಆಗಿರ್ಬೋದು, ಈ ಭಾಷೆನೂ ಆಗಿರ್ಬೋದು. ಮೇಯ್ನ್ ಪಾಯಿಂಟ್ನೇ ಬಿಟ್ಬಿಟ್ಟಿರ್ತಾರೆ. ಓಕೆ, ಒಂದು ಲೈನ್ ಹಾಕ್ತಾರೆ, ಆ ಲೈನ್ ಯಾವುದಕ್ಕೆ ಹಾಕಿದ್ದೀನಿ ಅಂತಲೇ ಹೇಳಲ್ಲ. ಆದರೂ ನೋಡ್ತೀರಾ ನೀವು ಅಂತ ಹೇಳ್ತಾ ಇಲ್ಲ ನಾನು, ಕೆಲವ್ರಿಗೆ. ಓಕೆ, ಅಲ್ಲೇನು ಅಂತ ನಿಮ್ಗೆ ಅರ್ಥ ಆಗಿರಲ್ಲ, ಬರೀ ಗೆರೆ ಹಾಕ್ತೀರಾ, ಒಂದು ಅಳತೆ ಇಟ್ಟಿರ್ತೀರಾ, ಏನಕ್ಕೆ ಇಟ್ಟಿದ್ದಾರೆ ಅಂತ ಯೋಚನೆ ಮಾಡೋಕೆ ಹೋಗಲ್ಲ ನೀವು. ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ರೆ ನೀವೇನು ಮಾಡ್ತೀರಾ, ಆ ಪಾರ್ಟ್ನ ಸ್ಕಿಪ್ ಮಾಡ್ತೀರಾ. ಅದೇ ನನ್ನ ವೀಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ರೆ ಇದೇನಕ್ಕೆ ಇಟ್ಟಿದ್ದೀನಿ ಅಂತ ಲೆಂತ್ ಆಗುತ್ತೆ, ನೀವೇನು ಮಾಡ್ತೀರಾ, ಸ್ಕಿಪ್ ಮಾಡ್ತೀರಾ. ನಾನು ಹಂಗೆ ಮಾಡ್ಬೋದು, ಬರೀ ಗೆರೆ ಹಾಕ್ಬಿಟ್ಟು ಇದು ಇಷ್ಟು ಇಟ್ಕೊಳ್ಳಿ ಇಷ್ಟು ಇಟ್ಕೊಳ್ಳಿ ಅಂತ ಹೇಳ್ಬೋದು. ಆದರೆ
ಮಾಡ್ತಲ್ಲ ಕರೆಕ್ಟ್.
ಲೈವ್ ಸ್ನೇಹಿತರೆ ದಯವಿಟ್ಟು ಕ್ಷಮಿಸಿ, ಒಂದು 10 ನಿಮಿಷ ಟೈಮ್ ಕೊಡಿ. ಓಕೆ, ನಾನು ಲೈವ್ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಒಂದು 10 ನಿಮಿಷ ಟೈಮ್ ಕೊಡಿ, ನಾನು ಕಂಟಿನ್ಯೂ ಮಾಡ್ತೀನಿ. ಓಕೆ, ಎಮರ್ಜೆನ್ಸಿ ಕೆಲಸ ಇದೆ, ದಯವಿಟ್ಟು 10 ನಿಮಿಷ. ನಾನೀಗ ಟೈಮ್ ಹೇಳ್ಬಿಡ್ತೀನಿ. ಪುನಃ 4:50 ಈಗ. ಓಕೆ, ನಾನು 5:10ಕ್ಕೆ ಪುನಃ ಲೈವ್ ಮಾಡ್ತೀನಿ. ದಯವಿಟ್ಟು ಬನ್ನಿ, ಕಮೆಂಟ್ ಮಾಡಿ. ಓಕೆ, ಎಮರ್ಜೆನ್ಸಿ ಕೆಲಸ ಇದೆ, ಅದರಿಂದನೇ 5:10ಕ್ಕೆ ನಾನು ಲೈವ್ ಮಾಡ್ತೀನಿ. ಓಕೆ, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. Thank you.